ನಮ್ಮ ಕೇಂದ್ರ ಸರ್ಕಾರ ಗೌರವಾನ್ವಿತ ರಕ್ಷಣಾ ಸಚಿವರು ಯುದ್ಧದಲ್ಲಿ ಉಪಯೋಗಿಸಿದಂಥ ಯುದ್ಧ ತರಬೇತಿ ವಿಮಾನವನ್ನ ಕೊಡುಗೆಯಾಗಿ ನಮ್ಮ ಶಿವಮೊಗ್ಗಕ್ಕೆ ಕಳಿಸ್ಕೊಟ್ಟಿದ್ದಾರೆ. ನಮ್ಮ ಶಿವಮೊಗ್ಗ ಜನತೆ ಪರವಾಗಿ ನಾನು ಹೃದಯಪೂರ್ವಕವಾಗಿ ನಾನು ಅಭಿನಂದನೆ ತಿಳಿಸ್ತೇನೆ. ತಮಗೆಲ್ಲರೂ ಕೂಡ ಗೊತ್ತಿದೆ, ಹೋದ ಬಾರಿ ನಮಗೆ ಇದೇ ರೀತಿ ಒಂದು ಪಾರಿತೋಷಕ ಯುದ್ಧ ಪಾರಿತೋಷಕ ಬೇಕು ಅಂತ ನಾವು ವಿನಂತಿ ಮಾಡಿಕೊಂಡಾಗ ಟ್ಯಾಂಕರ್ ಅನ್ನ ಕೊಟ್ಟಿದ್ರು. ಸೊ ಈ ಬಾರಿ ಎರಡ್ ಸಾವಿರದ ಅರವತ್ತನೇ ಇಸ್ವಿಯಲ್ಲಿ ನಿರ್ಮಾಣ ಆದಂತ ಈ ಒಂದು ಯುದ್ಧ ತರಬೇತಿ ವಿಮಾನ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಅದನ್ನ ಅವರ ಪಟ್ಟಿಯಿಂದ ರಿಲೀವ್ ಮಾಡಿ ಅಲ್ಲಿಂದ ನಮಗೆ ವಿನಂತಿ ಮಾಡ್ಕೊಂಡಿದ್ವಿ. ಸನ್ಮಾನ್ಯಶ್ರೀಯುತ ನಮ್ಮ ಸೈನಿಕ ಕಲ್ಯಾಣ ಇಲಾಖೆಯ ಮುಖ್ಯಸ್ಥರಂತ ನಮ್ಮ ಹಿರೇಮಠ ಅವರ ಒಂದು ಮನವಿ ಮೇರೆಗೆ ವಿನಂತಿನೂ ಕೂಡ ಮಾಡ್ಕೊಂಡಿದ್ವಿ. ಅದ್ರ ಪ್ರಯತ್ನ ಪ್ರತಿಫಲವಾಗಿ ಇವತ್ತು ನಮ್ಮ ಶಿವಮೊಗ್ಗಕ್ಕೆ ಆಗಮಿಸಿದೆ. ಅಲ್ಲಿಂದ ಇಬ್ರು ಇದಕ್ಕೆ ಸಂಬಂಧಪಟ್ಟಂತ ಇಲಾಖೆ ಸಂಬಂಧಪಟ್ಟ ಏರ್ಫೋರ್ಸ್ ಆಫೀಸರ್ಸ್ ಬಂದಿದ್ದಾರೆ. ಅದನ್ನ ಇನ್ಸ್ಟಾಲ್ ಮಾಡಿ ಅವರು ಹೋಗೋರಿದ್ದಾರೆ. ಸೊ ಬರೋದ್ರಿಂದಲ್ಲಿ ನೌಕಾಪಡೆ ಯುದ್ಧದಲ್ಲಿ ಉಪಯೋಗಿಸಿದ ನೌಕಾಪಡೆಯನ್ನು ಕೂಡ ನಮಗೆ ಕೊಡುಗೆಯಾಗಿ ಕೊಡಿ. ನಮ್ಮ siganduru ಸೇತುವೆ ಏನ್ ಮೊನ್ನೆ ನಿರ್ಮಾಣ ಮಾಡಿದೀವಿ, ಅಲ್ಲಿ ನಿರ್ಮಾಣ ಮಾಡುವಂತ ಅಲ್ಲಿ ಇಡುವಂತ ಪ್ರಯತ್ನ ಆದ್ರೆ ನಮ್ಮ ಯುವ ಜನತೆಗೆ ಒಂದು ಯುದ್ಧದ ಬಗ್ಗೆ, ಯುದ್ಧದ ಇತಿಹಾಸದ ಬಗ್ಗೆ ತಿಳ್ಕೊಳ್ಲಿಕ್ಕೆ ಅವಕಾಶ ಆಗುತ್ತೆ. ಸೊ ಈ ರೀತಿಯಂತ ಒಂದು ಸಹಕಾರವನ್ನ ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೆ, ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯವನ್ನ ಮೊದಲೇ ಘೋಷಣೆ ಮಾಡ್ಕೊಂಡಂತ ಒಂದು ಕ್ಷೇತ್ರ ನಮ್ಮ ಶಿಕಾರಿಪುರ ತಾಲೂಕು, ನಮ್ಮ ಈಸೂರು, ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಶರಣ ನಾಡಿದೆ, ಅನೇಕ ಹೋರಾಟ ಹೆಸರಿರುವಂತ ಇತಿಹಾಸ ಇದೆ. ಸೊ ಈ ನಾಡಿಗೆ ವಿಶೇಷವಾಗಿ ಕೊಡುಗೆ ಕೊಡಬೇಕು ಅಂತ ವಿನಂತಿ ಮಾಡಿಕೊಂಡಾಗ ಗೌರವ ಕೊಟ್ಟಿದ್ರೆ ನಾನು ಕ್ಷೇತ್ರ ಜನರ ಪರವಾಗಿ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ತಿಳಿಸ್ತೇನೆ.
ಸರ್, ಈ ಫ್ರೀಡಂ ಪಾರ್ಕ್ ಕೇವಲ ಹೋರಾಟ ಅಥವಾ ಒಂದು ಕಾರ್ಯಕ್ರಮಕ್ಕೆ ಸೀಮಿತ ಆಗಿದೆ, ಇದೇ ಒಂದು ಪ್ರವಾಸಿ ಕೇಂದ್ರ ಆಗೋ ಥರ ಆಗಿ ಹೋಗ್ತಾ ಇದೆ ಅಂತ ಎಲ್ಲವೂ ಈ ಯುದ್ಧ ವಿಮಾನ ಇರ್ಬೋದು ಅಥವಾ ಇದ್ರ ಮೂಲಕ.
ಮೊನ್ನೆ ಒಬ್ರು ಸಿ ಎಸ್ ಆರ್ ಫಂಡ್ ಒಂದು ಗೋಲ್ಡ್ ಬಿಸ್ನೆಸ್ ಮಾಡುವಂತ ಒಬ್ಬ ವ್ಯಕ್ತಿ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ ನಾನು. ಇಲ್ಲಿ ಇನ್ನೂ ಸ್ವಲ್ಪ ವ್ಯಾಲ್ಯೂ ನಿಮ್ಮ ಸಿ ಎಸ್ ಆರ್ ಫಂಡಲ್ಲಿ ಏನಾದರೂ ಇಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ ಪ್ರವಾಸಕ್ಕೆ ಇನ್ನೂ ಹೆಚ್ಚಿನ ಒಂದು ಗಮನ ಕೊಡ್ಬೋದು ಅಂತ ಒಂದು ರಿಕ್ವೆಸ್ಟ್ ಮಾಡಿದೆ. ಡಿ ಸಿ ಅವ್ರ ಜೊತೆ ಒಂದು ಮೀಟಿಂಗು ಕೂಡ ಮಾಡಿಸಿದ್ದೀನಿ. ನೋಡೋಣ, ನಮ್ಮ ಕಣ್ಮುಂದಿದೆ, ನಿಮ್ಗೆ ಗೊತ್ತಿದೆ, ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿಗಳಿದ್ದಾಗ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಈ ಪೊಲೀಸ್ ಇಲಾಖೆಯ ಜೊತೆ ಇದ್ದಿದ್ದು, ಪೊಲೀಸ್ ಅವ್ರ ಕೈಯಲ್ಲಿ ಇದ್ದಿದ್ದು ಇಸ್ಕೊಳೋದು ಭಾರಿ ಕಷ್ಟ. ಆ ಇಲಾಖೆಯಲ್ಲಿ ಜೈಲು ಆವರಣ ಅಂತ ಇತ್ತು, ಅದನ್ನ ದಾಖಲೆಯನ್ನು ಚೇಂಜ್ ಮಾಡಿಸಿ ಇದನ್ನ ನಮ್ಮ ಶಿವಮೊಗ್ಗ ಜನರ ಉಪಯೋಗಕ್ಕೋಸ್ಕರ ಇದನ್ನ ಲೋಕಾರ್ಪಣೆ ಮಾಡಿದ್ದೀವಿ. ಹಾಗೆ ಇದಿನ್ನೂ ಒಳ್ಳೆ ಆ ಜಾಗ ಆಗಬೇಕು, ಜನರಿಗೆ ಅನುಕೂಲ ಆಗಬೇಕು. ಅದಕ್ಕಲ್ಲಿ ಇದು ಕಾಂಕ್ರೀಟ್ ಮ್ಯೂಸಿಯಂ ಆಗದೆ ಜನರಿಗೆ ಪರಿಸರದ ಮುಖಾಂತರ ಒಂದು ಅನುಕೂಲ ಆಗಂತ ಒಂದು ಕೇಂದ್ರ ಇದು ಆಗಬೇಕು. ಅದಕ್ಕೆ ಗಮನವನ್ನು ಕೊಡ್ತೀವಿ.